ಸ್ನೇಹಿತರೆ, K P S ಸಿಯ ಕರ್ಮಕಾಂಡದ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೇನೆ. K P S ಸಿಯು ಕರ್ನಾಟಕ ರಾಜ್ಯಕ್ಕೆ ವಾಚ್ ಡಾಗ್ ಆಗಿ ಕೆಲಸ ಮಾಡಬೇಕಾದ ಸಂಸ್ಥೆ. ಆದರೆ ಅಧಿಕಾರ ದಾಹ, ಭ್ರಷ್ಟಾಚಾರ, ದುರಹಂಕಾರದಿಂದ ಈ ಕೆಲವು ವರ್ಷಗಳಲ್ಲಿ ನಡೆದುಕೊಳ್ಳುತ್ತಿದೆ. ದಕ್ಷ ಅಧಿಕಾರಿಗಳ ಕೊರತೆ ಮತ್ತು ವರ್ಗಾವಣೆಗಳ ಮೂಲಕ ಗೌರ್ಮೆಂಟ್ ಜಾಬನ್ನು ದಂಧೆ ಮಾಡಿಕೊಂಡಿದೆ. ಇದಲ್ಲದೆ ಕೆಲವು ಜಾಬ್ಗಳಾದ ಜೆ ಟಿ ಒ ಎಕ್ಸಾಮನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನೋಟಿಫಿಕೇಷನ್ ಹೊರಡಿಸಿ ಎಕ್ಸಾಮ್ ನಡೆಸಿದ್ರೂ ಇವತ್ತಿಗೂ ಕೂಡ ಅವರಲ್ಲಿ ಅನೇಕರಿಗೆ ಜಾಯ್ನಿಂಗ್ ಲೆಟರ್ ಕೊಡಲಿಲ್ಲ. ಅಂದರೆ ಸೆಲೆಕ್ಟ್ ಆದವರಿಗೆ ಜಾಬ್ ಕರೆದುಕೊಂಡಿಲ್ಲ ಅಂದರೆ ಏನರ್ಥ? ಇದಷ್ಟೇ ಅಲ್ಲ, ಇನ್ನೂ ಅನೇಕ K P S C ನಡೆಸುವ ಎಕ್ಸಾಮ್ಗಳಲ್ಲಿ ಇದೇ ರೀತಿಯಾಗಿದೆ. ಅದರಲ್ಲೂ ಕೆ ಎ ಎಸ್ ಎಕ್ಸಾಮನ್ನು ನೋಟಿಫಿಕೇಷನನ್ನು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊರಡಿಸಿ ಆಗಸ್ಟ್ನಲ್ಲಿ ಕೆ ಎ ಎಸ್ ಮುನ್ನೂರ ಎಂಬತ್ತೊಂಬತ್ತರ ಎಕ್ಸಾಮ್ ನಡೆಸಿರುತ್ತಾರೆ. ಆದರೆ ಆ ಎಕ್ಸಾಮ್ನ ಕನ್ನಡ ಕ್ವಶನ್ ಪೇಪರ್ ನೋಡಿದರೆ ಎಕ್ಸಾಮ್ ಬರೀಲಿಕ್ಕೆ ಥಿಂಕ್ ಮಾಡೋದಲ್ಲ, ಆ ಕ್ವಶನ್ಗಳೇ ಅರ್ಥ ಮಾಡಿಕೊಳ್ಳೋಕೆ ಆಗೋದಿಲ್ಲ, ಆ ರೀತಿ ಇತ್ತು. ಅದಾದ ನಂತರ A K S S A ಅವರು ಹಾಗೂ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಯ ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಪ್ರಾಧ್ಯಾಪಕರು ಅಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಕೂತ ಕಾರಣ ಅಂದು ಸಿ ಎಂ ಸಿದ್ದರಾಮಯ್ಯರವರು ಕೆ ಎ ಎಸ್ ಮುನ್ನೂರ ಎಂಬತ್ನಾಲ್ಕರ ಮರುಪರೀಕ್ಷೆಗೆ ಆದೇಶಿಸಿದ್ದರು. ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ K P S ಸಿಯು ಮರುಪರೀಕ್ಷೆಯ ದಿನಾಂಕವನ್ನು ಪ್ರಕಟಿಸಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ನಲ್ಲಿ ನಡೆದ ಕೆ ಎ ಎಸ್ ಮುನ್ನೂರ ಎಂಬತ್ನಾಲ್ಕನ್ನು ಕೂಡ ರಲ್ಲೂ ಕೂಡ ಅದೇ ರಾಗ ಅದೇ ಹಾಡು ಎಂಬಂತೆ K P S C ತನ್ನ ಹಳೆ ಚಾಳಿಯನ್ನು ಬಿಡಲಿಲ್ಲ. ಇದಲ್ಲದೆ ಕಾನೂನಾತ್ಮಕವಾಗಿ ತಪ್ಪಿಸಿಕೊಳ್ಳಲು K P S C exam ನಡೆಯುವ ಮೂರು ದಿನದ ಮುಂಚೆ ನೋಟಿಫಿಕೇಶನ್ ಹೊರಡಿಸಿ ವಿವಾದಕ್ಕೀಡಾಯಿತು. ಸ್ನೇಹಿತರೆ, K P S C ಒಂದು ಸಾಂವಿಧಾನಿಕ ಸಂಸ್ಥೆ. ಅದಕ್ಕೆ ನಾಮನಿರ್ದೇಶನರಾದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಪ್ರಶ್ನೆ ಮಾಡಲಾಗದು ಎಂಬ ಭ್ರಮೆಯಲ್ಲಿದ್ದಾರೆ. ಒಮ್ಮೆ ಬಿಸಿ ಮುಟ್ಟಿದ ಕಾರಣ ಮರುಪರೀಕ್ಷೆಯನ್ನು ನಡೆಸಿದ್ದಾರೆ. ಗೆಳೆಯರೇ, ಯಾರೋ ಒಬ್ಬರು ಅಥವಾ ಕೆಲವು ಸಂಸ್ಥೆಯ ಮೇಲೆ ಎಲ್ಲ ಭಾರವನ್ನು ಹಾಕಿದರೆ ಆಗದು. ಬನ್ನಿ ಒಗ್ಗಟ್ಟಾಗೋಣ, ನ್ಯಾಯ ಸಿಗುವವರೆಗೂ ಆ ಸ್ಥಳದಿಂದ ಜರುಗದಿರೋಣ. ಗೆಳೆಯರೇ, ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ ನಾವೆಲ್ಲರೂ ಭಾಗವಹಿಸೋಣ. K P S ಸಿಯ ನಡೆಯನ್ನು ಒಕ್ಕೊರಳಿನಿಂದ ಧಿಕ್ಕರಿಸೋಣ. ಧನ್ಯವಾದಗಳು.